ನಾಗಲಿಂಗ ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಹೌದು. ಏನು ಹೇಳ್ತಾರಿಪ್ಪ ಮಾತಾ?
ಬೌತ್ಗೆ ಬೌತ್ಗೆ ಅದಕ್ಕ ಜ್ಞಾನಿಗಳು ಎಂತ ಮಾತು ಹೇಳ್ತಾರಂದ್ರ,
ಹೌದು. ಏನು ಹೇಳ್ತಾರಿಪ್ಪ ಜ್ಞಾನಿಗಳು?
ಬೌತ್ಗೆ ತೋಡೇರೆ ಬೌತ್ಗೆ ತೋಡೇರೆ ಓಬಿ ಜಾರ್ ಹೈ ತಾಲ್ ಮತ್ತ ಚೋಡು ಅಂತ ಹೇಳ್ತಾರ ಜ್ಞಾನಿಗಳು.
ಹೌದು ಹೌದು. ಹಿಂಗಂದ್ರ ನಮಗೆ ತಿಳಿಲಿಲ್ರಿಪ್ಪ,
ತಿಳಿದಿಲ್ಲ. ಟೈಮ್ ಹನ್ನೊಂದು ತಾಸು ಆಗ್ಯದ, ಇನ್ನು ಒಂದು ತಾಸು ಉಳ್ದದ.
ಇನ್ನೊಂದು ಉಳ್ದದ,
ಬೌತ್ಗೆ ತೋಡೇರೆ ಓ ಬಿ ಜಾರ್ ಹೈ, ಆ ಟೈಮು ನಿಂತಿಲ್ಲ, ಅದನ್ನು ಹೊಂಟದ.
ಹೌದು ಹೌದು. ಅದನ್ನು ಹೊಂಟದ.
ಸುಮ್ಮನೆ ಬಂದ ದಂಡ್ಯಾಗ ಯಾಕೆ ತಾಳ ತಪ್ಪತಿ ಅಂತ ಹೇಳಿ ಜ್ಞಾನಿ ಕೇಳ್ತಾನ.
ಜ್ಞಾನಿ ಹೇಳ್ತಾನ.
ಯಾಕೆ ಈ ಮಾತು ಮಾತಾಡ್ಬೇಕಾಗ್ಯದಂದ್ರ, ಉಭಯ ತಂಡದಲ್ಲಿ ಗುರುವಿನ ಪಾಲಿಡಿದ ಅವ್ರು ಮಾತಾಡ್ಲಿಕ್ಕತ್ತಾರ.
ಹೌದು ಹೌದು.
ನಾವು ಸಿದ್ಧಾರೂಢದ ಒಂದು ವಿಷಯ ಭಾಗವನ್ನು ಹೇಳಿದಾಗ ಹೇಳ್ರಿ ಅವರು, ಜಗತ್ತಿನಲ್ಲಿ ಪ್ರಮಾಣ ಸರಿಸಿ ಗುರು ಇರ್ಲಾರ್ದೆ ಏನೂ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರ ಅವರು.
ಏನು ಹೇಳಿದ್ರಿಪ್ಪ? ಹೌದು. ಹೇಳಿದ್ರಲ್ರಿಪ್ಪ.
ನೀವು ಇನ್ನ ಕೆಳಮಟ್ಟದಾಗದಿರಿ.
ಹೌದು.
ಒಂದೇ ಒಂದು ಮಾತು ಹೇಳ್ತೀನಿ ನಿಮ್ಗೆ ಉದಾಹರಣೆ.
ಹೇಳ್ರಿಪ್ಪ.
ಏನು ಹೇಳ್ಬೇಕಾಗ್ಯದ?
ಹೌದು.
ಹಾಲ ಮತಕ್ಕ ಗುರು ಬೀರಲಿಂಗ.
ಬೇರೆ ಲಿಂಗ
ಎಷ್ಟೋ ಶಿಷ್ಯರ ಮುಂಜಾನೆ ಬಂದವರು ಸಂಜೆಕ್ ನಿಂತಿಲ್ಲ, ಸಂಜೆ ಬಂದವರು ಮುಂಜಾನೆ ನಿಂತಿಲ್ಲ.
ನಿಂತಿಲ್ಲ.
ಎಷ್ಟೋ ಆಳ ಸಿಗ್ಲಾರ್ದಕ್ಕ ಬೀರದೇವ್ರ ಏನು ಮಾಡ್ದ?
ಹಾ. ಏನು ಮಾಡಿದ್ರಿಪ್ಪ?
ಬೆಳಗಾವ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಾಗೆರಿ ಗುಡ್ದಾಗ ಹನ್ನೆರಡು ವರ್ಷ ಶಿಷ್ಯನ ಸಲುವಾಗಿ ತಪಸ್ಸರಿ ಮಾಡ್ಯಾನ.
ಹೌದು.
ಇದೇನು ಶ್ರುತಿ ಪ್ರಮಾಣ ಏನತಿ ಮಾಸ್ತರ?
ಹೌದು.
ಶಿಷ್ಯನಲ್ಲಿ ಅಂತ ಜ್ಞಾನದ, ಅಂತ ಜ್ಞಾನ ಐತಿ, ಅಂತ ಶಿಷ್ಯನ ಸಲುವಾಗಿ ಗುರುನೇ ತಪಸ್ಸರಿ ಮಾಡ್ಯಾನ.
ನಾನಾದ ಹಾ.
ಎಲ್ರಿ ಶಿಷ್ಯರ ಮಕ್ಕಳು ಮಾಡ್ಯಾರ ರಗಡ್ ಮಂದಿ, ಗುರುವಿನಲ್ಲಿ ಅಂತಾದ ಒಂದು ಕಡಿಮೆ ಅದ.
ಹಾ. ಹಾ.
ಯಾಕ ಗುರು ಮಠದಾಗ ಬಂದು ಗುರುವಿನ ಕಡಿಮೆ ಮಾಡಬಾರದು ಅಂತೇಳಿ ದಾಟ್ಕೊಂಡು ಹೊಂಟಿನ.
ಹೌದು.
ಯಾಕಂದ್ರ ಜಗತ್ತಿಗೆ ನಡೆದಾಡು ದೇವರಾಗಿ ಹೋದ್ರು.
ಯಾರಿಪ್ಪ?
ತಮಗೆಲ್ಲರಿಗೂ ಕೂನೈತಿ ಬಾಗಲಕೋಟೆಯ ಲಡ್ಡು ಮುತ್ಯ.
ಹೌದು.
ಅವ್ರು ಯಾರೇ ಗುರುಗಳದಾರೇನ್ರಿ?
ಹಾ.
ಮೇಗಿ ಚೀಲ ತಟ್ಟ, ಎಲ್ಲಿ ಹೋಯ್ತ ಘಟ್ಟ?
ಹಾ.
ಬಾಗಲಕೋಟ.
ಬಾಗಲಕೋಟ.
ಮೆಟ್ಟೆಲ್ಲ ಆಯ್ತು, ಗದ್ದನಕೇರಿ ಕ್ರಾಸ ಮಠ ಆಯ್ತು.
ಮಠ.
ಚೀಲ ತಟ್ಟ ಮೇಯಿ ಸುತ್ತಕೊಂಡು ಬಚ್ಚಲ ಮೋರಿಯಾಗಿ ನೀರು ಬೀಳಾಕತ್ರ ನೀರು ಕುಡಿದ ಜಗತ್ತಿಗೆ ದೇವರಾಗ್ಯಾನ.
ಹೌದು.
ಇಲ್ಲಿ ಯಾರೇ ಗುರು ಅದಾರೆ? ಒಂದೇ ಒಂದು ಮಾತು ಹೇಳೋದೈತಿ.
ಹಾ.
ಜಗತ್ತಿನ ಶ್ರುತಿ ಪ್ರಮಾಣ ಏನದ?
ಏನದ್ರಿಪ್ಪ?
ಮನೆಯ ಮೊದಲು ಪಾಠಶಾಲೆ, ಜನನಿ ತಾ ಮೊದಲು ಗುರು.
ಗುರು.
ಜನನಿಯಿಂದ ವಿದ್ಯೆ ಕಲಿತ ಜಗತ್ತಿನಲ್ಲಿ ಜನರು ಧನ್ಯರು.
ಹಾ.
ನಮ್ಮ ಗುರು ಯಾರು? ತಾಯಿ.
ತಾಯಿ.
ಆ, ಈಕನೇ ನಿಮ್ಮ, ಇವನೇ ನಿಮ್ಮ ಸೋದರ ಮಾವ, ಈಕನೇ ನಿಮ್ಮ ಅತ್ತಿ, ಇವನೇ ನಿಮ್ಮ ಅಪ್ಪ, ಇವನೇ ಕಾಕ ಅಂತ ಹೇಳೋದಕ್ಕೆ ತಾಯಿ.
ತಾಯಿ.
ಆ ಅರಿವಿನ ಗುರು ಯಾರಂದ್ರ ತಾಯಿ.
ಹಾ.
ಆ ತಾಯಿ ಹೊಟ್ಟೆ ಆಗಿದ್ದಾಗ ಕಾಸ ಅಣ್ಣ ಕಳವಿ ನಾರಾಯಣಗೌಡ ಏನು ತಂದಾನ?
ಹಾ.
ಹೌದು.
ವಿಷದ ಬುತ್ತಿ ಬಾನ ತಂದಾನ.
ತಂದಾನಲ್ರಿಪ್ಪ.
ಹೊಟ್ಟೆ ಕೂತ ಮಗಲ್ಲ ಶಿಷ್ಯ ಅಲ್ಲ, ತಾಯಿ ಹೇಳ್ತಾನ ತವ್ರ ಮನೆ ಬುಂಕಿ ಬಕ್ಕಿ ಬಂಕಿ ಬುತ್ತಿ ಅಂತೇಳಿ ಹಿಗ್ಗಿಲೆ ಊಟ ಮಾಡ್ಲಿಕ್ಕೆ ಹೋಗ್ಬೇಡ, ನಿಮ್ಮ ಅಣ್ಣ ವಿಷ ತಂದ ಹಾಕ್ತಾನದ್ರಾಗ ಅಂತೇಳಿ ಹೊಟ್ಟೆ ಕೂತ ತಾಯಿಗೆ ಹೇಳ್ಯಾನ.
ಹಾ. ಹಾ. ಹಾಕಿ ಹಾ, ಹೇಳನಲ್ರಿಪ್ಪ.
ಹೌದಾ? ಈಗ ಯಾದಗಿರಿ ಜಿಲ್ಲಾದಿಂದ ಮಂದಿ ಬಂದಾದ.
ಹಾ.
ಯಾದಗಿರಿ ಜಿಲ್ಲಾದಾಗ ಕೊಡೆಕಲ್ಲ ತಮಗೆಲ್ಲರಿಗೂ ಕುಣದ.
ಕೂಣದಲ್ರಿಪ್ಪ.
ಕೊಡೆಕಲ್ಲ ಚಿಕ್ಕ ಚನ್ನ ಬಸವಣ್ಣವ್ರು ತುಂಬಿದ ಸಭಾದಾಗ ಅಕ್ಕ ನಾಗಲಾಂಬಿಕೆನ ಕರ್ಕೊಂಡು ಬಂದ್ರು.
ಹೌದು. ಬಂದರು.
ಏ ಕುಸೆ ಆ, ಅಕ್ಕ ಮತ್ತ ನೀ ಯಾರಿಗೆ ಹೊಟ್ಲಾಗಿ ಹೇಳತ್ ಹೇಳ್ತಿದ್ರಿ ಎಲ್ಲಾ ಮಂದಿ.
ಹೌ ಹಾ. ಹೌದು.
ಅವಾಗ ಅಕ್ಕ ನಾಗಲಾಂಬಿಕೆ ಹೇಳ್ತಾಳ, ನಾ ಯಾರ ಮಂಚಕ್ಕೆ ಹೋಗಿಲ್ಲ, ಯಾರನ್ನ ಇದನ್ನ ಹಂಗಿಲ್ಲ, ಮತ್ ಇಂಥ ತುಂಬಿದ ಸಭಾದಾಗ ನೀವು ನನ್ನ ಕೇಳ್ತೀರಿ ಅಂದ್ರ ನಾ ಏನ್ ಅಂತ ದಗದ ಮಾಡಿಲ್ಲ, ಹೊಟ್ಟೆಯಾಗಿರ್ತಕ್ಕಂಥ ನನ್ನ ಕೂಸಿನ ಕೇಳ್ರ.
ಏನು ಹೇಳ್ತಾಳ್ರಿಪ್ಪ ಅಕ್ಕ? ಹಾ. ಕೇಳ್ರಿ.
ಅಲ್ಲಂಪ್ರು ಗುರುಗಳ ಉದರದ ಮೇಲೆ ಕೈ ಇಟ್ಟು ಕೇಳ್ತಾರ, ಯಪ್ಪ ನಿಮ್ಮ ತಂದೆ ಯಾರೋ, ನಿಮ್ಮ ತಂದೆ ಜೇರ್ ಹಂಗಿತ್ತ, ನಿಮ್ಮ ತಾಯಿನ ಲಗ್ನ ಮಾಡಿ ಕೊಡ್ತೀವಿ ಅಂದ್ರು.
ಹೌದು. ಹೌದು.
ಅವಾಗ ಹೊಟ್ಟೆ ಆಗಿರ್ತಕ್ಕಂಥ ಕೂಸು ಹೇಳ್ತದ, ಅರವತ್ತ್ ಮೂರು ಮಂದಿ ಪುರಾತನ ಶರಣರು ಲಕ್ಷದ ತೊಂಬತ್ತು ಸಾವಿರ ಗಣ, ಇಂಥ ತುಂಬಿದ ಗಣದಾಗ ನನ್ನ ತಾಯಿನ ಕರ್ಕೊಂಡ ಮಾನ ಅಪಮಾನ ಮಾಡ್ಲಕತ್ತೀರ ಅಂದ್ರ ನನ್ನ ತಾಯಿ ಯಾರ ಮಂಚಕ್ಕೂ ಹೋಗಿಲ್ಲ.
ಏನು ಹೇಳ್ತದ್ರಿಪ್ಪ? ಹಾ. ಅಂದ್ರ
ಎಲ್ಲಿ ಡೋರ ಕಕ್ಕಯ್ಯನ ಮನೆಯಾಗ ಒಂದೇ ಒಂದು ಅನ್ನದಗಳ ಸ್ವೀಕಾರ ಮಾಡ್ಯಾಳ.
ಹೌದು.
ಆ ಅನ್ನದಗಳಿಂದ ನನ್ನ ತಾಯಿ ಗರ್ಭದಾಗ ನಾ ಬೆಳಿಲಾಕತ್ತೀನಿ, ನಾನೇ ಕೊಡೆ ಕಲ್ಲ ಚಿಕ್ಕ ಚನ್ನ ಬಸವಣ್ಣ ಅಂತೇಳಿ ಸಾರ್ ಹೇಳ್ದ.
ಬೆಳ್ಳಕತ್ತೀನಿ. ಹೌದು.
ಹೊಟ್ಟೆ ಕುತ್ತ ಶಾಪ ಏನು ಕೊಟ್ಟ.
ಹೌದು.
ಯಾವಾಗ ಈ ಕಲ್ಯಾಣಪುರ ಪಟ್ಟಣದಾಗ ತುಂಬಿದ ಸಭಾದಾಗ ನನ್ನ ತಾಯಿ ಮಾನ ಕಳೆದಿರಿ ಅಂದ ಕಾಲಕ್ಕ ಕಲ್ಯಾಣಪುರ ಪಟ್ಟಣ ಕಟ್ಗಿರಿ ಕೇರೆ ಆಗಲಿ, ಇಲ್ಲಿರ್ತಕ್ಕಂಥ ಅರವತ್ತ್ ಮೂರು ಮಂದಿ ಪುರಾತನ ಶರಣರು ದಿಕ್ಕಿಗೆ ಒಬ್ಬೊಬ್ರು ಓಡಿ ಹೋಗಿರ್ತಾರೆ ಶಾಪ ಕೊಟ್ಟು.
ಹೌದು. ಆಗಲಿ. ಹೌದು.
ಮತ್ತ ಹೊಟ್ಟೆಯಾಗಿದ್ದಾಗ ಕೂಸು ಮಾತಾಡಿದ್ನಾರು ಒಳ್ಳೇದಲ್ಲನ್ರಿ.
ಹಾ.
ಇಸ್ಲಾಂ ಧರ್ಮಕ್ಕಾಗಿ ಹೋದ್ರು ಯಾರು?
ಹೌದು. ಯಾರು?
ಮಮ್ಮದ ಯಾರು? ಮೈಬೂಬ್ ಸುಬಾನಿ.
ಮೈಬೂ ಸವಾಣಿ.
ಮೈಬೂಬ್ ಸುಬಾನಿ ಆ ತಾಯಿ ಯಾರು?
ಹೌದು. ಹಾ, ಯಾರು?
ಹಸಿರಾಜ ಹಾಕಿರ.
ಹಾ.
ಹಸಿರಾಜ ಹಾಕಿನ ಬರೇ ಏನ ಬಾರಿ ಹಣ್ಣು ತಿನ್ಬೇಕಂತೇಳಿ ಆಸೆ ಆಯ್ತು.
ಆಸೆ ಆಯಿತು.
ಆಸೆ ಆದಾಗ ತಂದಿ ತೋಟಕ್ಕೆ ಹೋಗಿ ಬಾರಿ ಹಣ್ಣು ತಿನ್ಬೇಕಂದ್ರಾಗ ಮ್ಯಾಲ ಗಿಡದಾಗ ಮಿಡಿನಾಗ್ರ ಹಾವು ಕೂತದ.
ಹೌದು. ಹಾ.
ಈ ಹಾವು ಜೇರ್ ನನ್ನ ತಾಯಿ ಕಡಿತ, ನನ್ನ ತಾಯಿ ಪ್ರಾಣ ಹೊಕ್ಕೈತೇಳಿ ಮೈಬೂ ಸುಬಾನಿ ಹೊಟ್ಟೆ ಕೂತ್ಕಿರ ತಾಯಿ ಕಳ್ಳಿ ಚಿಕ್ಕದ.
ಹೌದು. ಹಾ.
ತಾಯಿ ಕಣ್ಣಿ ಕತ್ಲ ಬಂದು ನೆಲಕ್ಕೆ ಬಿದ್ದಳು.
ಹೌದು.
ಮುಂದದೇ ಮೈಬೂ ಸುಬಾನಿ ಸ್ಮಶಾನದಾಗ ಹೋಗಿ ಸತ್ತ ಹೆಣ ಆಟ ಆಡಿಸ್ತಿದ್ದ.
ಹೌದು.
ಸತ್ತ ಹೆಣಗಳ ಜೋಡಿ ಆಟ ಆಡಿ ಮನೆಗೆ ಬರಾಗ ತಾಯಿ ಒಂದ್ ದಿವ್ಸ ತಂದೆ ಹೇಳ್ತಾನ, ಏ ಮೈಬೂ ಸುಬಾನಿ ಇಂಥದಾಗ ಯಾಕೆ ಮಾಡ್ತಿ ಅಂದ ಕಾಲಕ್ಕೆ.
ಏನು ಹೇಳ್ತಾನ್ರಿಪ್ಪ? ಹಾ.
ಅವಾಗ ತಾಯಿ ತಂದೆ ಕೇಳಿದಾಗ ತಾಯಿಗೆ ಒಂದೇ ಪ್ರಶ್ನೆ ಕೇಳ್ತಾನ, ಆ ಒಂಬತ್ತು ಏಳು ತಿಂಗಳ ಬಸವಂತಿದ್ದಿ, ಮತ್ತೆ ಜೇರ ಬಾರಿ ಹಣ್ಣು ತಿಂದ ನಿಮ್ಮ ಅಪ್ಪನ ತೋಟಕ್ಕೆ ಹೋಗಿತ್ತಳೆ ಮಗ ಕೇಳ್ತಿದ್ದ.
ಏನು ಹೇಳ್ತಾನ್ರಿಪ್ಪ? ಹಾ. ಹಾ.
ತಿನ್ಬೇಕತ್ತ ಮಾಡಿನ್ಪ, ಆದ್ರ ಕಣ್ಣಿಗೆ ಕತ್ಲೆ ಬತ್ತು ತಿಲ್ಲಿಲ್ಲ ಅಂತ ನೆಲಕ್ಕೆ ಬಿದ್ನಂತ ಹೇಳ್ತಾಳ.
ಹಾ. ಹೌದು.
ಅವಾಗ ಇದ್ಯಾಂಗ ನಿನ್ನ ಕೂನಂದಾಗ ಮ್ಯಾಲ ಗಿಡದಾಗ ಮಿಡಿನಾಗ್ರ ಹಾವು ಕೂತಿತ್ತು, ಅದನ್ನ ನಿನ್ನ ಕಲ್ಸತ್ತೇಳಿ ಹೊಟ್ಟೆ ಕೂತು ಕಳಿ ಸಿಕ್ಕದಾವ ನಾನೇ ಅಂತೇಳಿ ಮೈಬೂ ಸುಬಾನಿ ಹೇಳ್ತಾನ.
ಗೊತ್ತಿತ್ತು. ಹೇಳ್ತಾನಲ್ರಿ.
ಅವಾಗ ಮೈಬೂ ಸುಬಾನಿ ತಾಯಿ ಹೇಳ್ತಾಳ, ಯಾವಾಗ ನನ್ನ ಗಂಟಲಕ್ಕೆ ಬಂದಿರತಕ್ಕಂಥ ಗಾಣ ನೀ ಉಳಿಸಿ ಅಂದ್ರ, ನನ್ನ ಪ್ರಾಣ ನೀ ಉಳಿಸಿ ಅಂದ್ರ, ಇನ್ನ ಮ್ಯಾಲ ಹಣಿ ಮ್ಯಾಲ ಹಚ್ತಕ್ಕಂಥ ಕುಂಕುಮ ಕುತ್ತಿಗೆಗೆ ಹಚ್ಕೋತಂತೇಳಿ ಇಸ್ಲಾಂದವ್ರ ಮಾತು ಕೊಟ್ಟರ.
ಏನು ಹೇಳ್ತಾಳ್ರಿ ತಾಯಿ? ಹಾ. ಹೌದು.
ಇನ್ನಾದ್ರೂ ಹಣಿ ಮ್ಯಾಲ ಹಚ್ಚು ಕುಂಕುಮ ಕುತ್ತಿಗೆಗೆ ಹಚ್ಕೋತಾರ.
ಹಚ್ಕೋತಾರಲ್ರಿ.
ಮಗ ತಾಯಿ ಪ್ರಾಣ ಉಳಿಸ್ಯಾನ. ಜಗತ್ತಿನಾಗ ಶಿಷ್ಯ ಅಂತಕ್ಕಂಥ ಒಂದು ದೊಡ್ಡವದಾನ. ಯಾಕಂದ್ರೆ ಈ ಗುರು ಮಠದಲ್ಲಿ ಎಲ್ಲರೂ ಬಂದು ಕೂಡಿದೀವ.
ದೊಡ್ಡ ಅದಾನ್ರಿ.
ಹಾಂ.
ಯಾಕಂದ್ರೆ ತಾಯಿ ಅಂದ್ರೆ ಗುರುನೇ.
ಹೌದು.
ಆ ತಾವೆಲ್ಲ ಭಾಳ ನನ್ನ ತಾಯಿ ಬಳಗ ನಗಲಾಕತ್ತೈತಿ ಮಗ ನಮಗೆ ಗುರು ಅನ್ನೋ. ಈಗಾಗಲೇ ಕಾಕ ಇವ ಮಗ ಬೇಯ್ದಾನ ನಿಮ್ಗೆಲ್ಲರಿಗೆ.
ಹೌದು.
ಆ ಮೊದಲದು ಯಾಕಂದ್ರೆ ಆಗಲೇ ಹೇಳ್ಯಾನ, ಅಪ್ಪ ಕತ್ತಿ ಸುಳೆ ಮಗ ತಾನೇ ಕತ್ತಿಯಾಗಿ ಮಗನ ಹೆಂಡ್ತಿನ ಮ್ಯಾಲ ಕುಂಡ್ರಸು ತಿರ್ಗ್ಯಾಡ ಅಂತೇಳಿ.
ಹಾಂ. ಹಾಂ.
ಇವೆಲ್ಲ ಗುಣ ಯಾರಿಂದ ಬಂದಾವ? ಈ ಮಗನಂತ ಕೆಟ್ಟ ಕೊಟ್ಟಿ ಗುಣ ಅದ ನೋಡು, ಇವೆಲ್ಲ ತಾಯಿದಿಂದೇ ಬಂದಾವ.
ಹಾಂ. ತಾಯಿದಿಂದ ಬಂದಾವ್ರಿ.
ಹಾ, ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಹೌದು.
ಇವತ್ತ ಶಾವಳ ಗ್ರಾಮದಾಗ ವಿಠಲ್ ಲಿಂಗ ಮಹಾರಾಜರದ ಒಂದು ಜಾತ್ರೆ ಅದ. ಈ ಜಾತ್ರೆಗೆ ತವ್ರ ಮನೆ ಹೆಣ್ಮಕ್ಳು ಬರಬೇಕು, ಹೌದಾ?
ಹೌದಲ್ರಿ. ಹೌದು. ಹಾಂ.
ಆ ಆ ಮಗ ಸೊಸಿ ನೌಕರಿಯಲ್ಲಿ ಮಾಡ್ತಾರ, ಇಲ್ಲೇ ಅಕ್ಕಲಕೋಟಕ್ಕೆ ಮಾಡ್ತಾರ.
ಎಲ್ಲಿ ಮಾಡ್ತಾರ್ರಿ? ಮಾಡ್ತಾರ್ರಿ.
ಹಳೆಯ ಮಗಳು ಇಂಡಿಗೆ ಮಾಡ್ತಾರ.
ಹಾಂ.
ಆ ಕಡೆದು ಬಸ್ ಬರ್ಬೇಕು, ಈ ಕಡೆದು ಬಸ್ ಬರ್ಬೇಕು.
ಬರ್ಬೇಕಲ್ರಿ.
ಮೊದಲು ಹಳೆಯ ಮಗಳು ಬಂದು ಇಬ್ರು ಇಳಿದ್ರು.
ಇಳಿದ್ರು.
ಇಳ್ಯಾಣ ತಾಯಿ ಮನ್ಯಾಗ ಕೂತಾಳ, ಕಟ್ಟಿ ಮೇಲೆ ಸುಮ್ಕೊಂಡಿರ್ಬೇಕಲ್ಲ.
ಹಾಂ.
ಆ ಇಳ್ಯಾಣ ಏನಾಯ್ತು, ಹಳೆಯ ಒಂದ್ ಎಂಟತ್ತು ಬ್ಯಾಗ್ ಹೆಡ್ಕಿಗೆ ಹೊತ್ತ.
ಹಾಂ. ಹೌದು.
ಮಗಳ ಕ್ರಿನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನಿಗೆ ಬರ್ಲಾಕತ್ತಳು.
ಬರ್ಲಾಕತ್ತೋಳ್ರಿ.
ನಮ್ಮವ್ವ ಕಟ್ಟಿ ಮೇಲೆ ಕುತ್ತಕ್ಕೆ ಸುಮ್ಕೊಂಡಿರ್ಬೇಕಲ್ಲ.
ಏನು ಮಾಡಿದಳ್ರಿ?
ನೆರ್ಮನಿ ಗಂಗಾವಕ್ಕನ ಕರೆದ್ರು.
ಹಾಂ.
ಏ ಗಂಗು ಗಂಗು ಇಲ್ಲಿ ಬಾ ಇಲ್ಲ ಅಂದ್ರು.
ಬಾ ಇಲ್ಲಿ.
ಏನಾಯ್ತ ಮಲ್ಲವ?
ಹಾಂ.
ನೋಡ್ಯವ್ವ, ಶಾವಳದಾಗ ನನ್ನ ಹಳೆಯ ಮಗಳು ಹೊಂಟ್ರಂದ್ರ ದೇವ್ರು ಶಿವ ಪಾರ್ವತಿ ಹೊಂಟಂಗೆವ, ನನ್ನ ಹಳೆಯ ಬಂಗಾರ ಅಂತಾವ.
ಹಾಂ.
ಯಾಕ ಹಳೆಯ ಎಂಟತ್ತು ಬ್ಯಾಗ್ ಹೊತ್ತಾನ, ಮಗಳು ಕುಲ್ಲಾ ಬರ್ಲಿಕ್ಕತ್ತಾಳ. ಮುಂದ ಅರ್ಧ ತಾಸಿಗೆ ಅಕ್ಕಲಕೋಟದಿಂದ ಮಗ ಸೊಸಿನೂ ಬಂದ್ರೆ ಇಲ್ಲಿ ಬರಾಣಿ ಏನಾಯ್ತು ದಗದ.
ಹಾಂ, ಬಂದ್ರಲ್ರಿ. ಏನಾತ್ರಿ?
ಆ ಮಗ ಎಂಟತ್ತು ಬ್ಯಾಗ್ ಹೆಡ್ಕಿಗೆ ಹೊತ್ತ, ಸೊಸಿ ಕ್ರಿನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನಿಗೆ ಬರ್ಲಾಕತ್ತು.
ಹಾಂ, ಅದೇ ಸನ್ನಿವೇಶ.
ಅದೇ ಸನ್ನಿವೇಶ.
ಹಾಂ.
ಆ ನಮ್ಮವ್ವ ಕಟ್ಟಿ ಮೇಲೆ ಕುತ್ತಕ್ಕೆ ಸುಮ್ಕೊಂಡಿರ್ಬೇಕಲ್ಲ.
ಮತ್ತೇನಂದಳ್ರಿ ಅವ್ವ?
ಮತ್ತ ನೆರಮನಿಗೆ ಗಂಗವನ್ ಕರೆದ್ರು.
ಕರೆದೇ ಬಿಟ್ಳು.
ಯಾಕ ಮಲ್ಲವ್ವ ಆಗಲೇ ಹಳೆಯ ಮಗಳು ಬಂದಿರು ಕರ್ದಿ, ಈಗ ಏನಾಯ್ತು ನೋಡ್ಬಾರ ನಿನ್ ಸುಡ್ಲಿ ನೋಡ್, ನನ್ನ ಹಾಂಟೆನ ಮಗ ಹೆಂಡ್ತಿ ಕೈ ಅನ್ನೋ ನಾಯಿ ನಾಯಿ ನೋಡ, ಹೆಂಡ್ತಿ ಬ್ಯಾಗ್ ಹೆಂಗ್ ಗೊತ್ತಾನ, ಇವನ್ ಹೆಣ ಚಂದ ಮಾಡ್ಲಿ.
ಹಾಂ. ಹೌದು. ನಾಯಿ ಆಗ್ಯಾವ ನಾಯಿ. ಹೌದು.
ಮಗ ಬ್ಯಾಗ್ ಹೊತ್ರ ನಾಯಿ, ಹಳೆಯ ಬ್ಯಾಗ್ ಹೊತ್ರ ದೇವ್ರ.
ಹಾಂ. ದೇವ್ರ.
ಇದು ಭಾವನೆ ಯಾರ ಕಡೆ ಐತೆವ? ನಿಮ್ಮ ಕಡೆ ಐತಿ, ಹೌದಾ?
ತಾಯಿ ಕಡೆ ಐತ್ರಿ.
ನೀವು ಕಲಿಸಿದ ಪಾಠ ನಾವು ಅರಿವೇ ಗುರು ಅಂತೇಳಿ, ತಾಯಿನೇ ಗುರು ಅಂತೇಳಿ ನೀವು ಹಿಂಗೆ ನಡೆದಂದ್ರೆ ಆ ಮಗನಿಗೆ ಮತ್ತು ಹಳ್ಯಾಗ ಮಗಳಿಗೆ ಎಷ್ಟು ಕಿಮ್ಮತ್ತು ಕೊಟ್ಟಿಲ್ಲ, ಅಟ್ಟೇ ಕಿಮ್ಮತ್ತು ಮನೆಗೆ ಬಂದಿರತಕ್ಕಂಥ ಸೊಸೆ ಕಿಮ್ಮತ್ತು ಕೊಟ್ಟಿದ್ರೆ ಚಾಪಿ ಮನ್ಯಾಗಿರ್ತಾಯವ್ವ.
ಹೌದು. ಹಾಂ. ಹೌದು. ಹೌದು.
ಇಲ್ಲಿಕ ಚೇಂಜ್ ಆಗೋಣ ಮಠದ ಕಡೆ ಬರ್ಬೇಕಾಕೈತಿ. ಅದಕ್ಕೆ ಇರ್ಲಿ, ನಗಲಿಕ್ಕೊಂದು ಮಾತಾಗ್ಯದ. ಇಲ್ಲಿ ತನ ವಿಷಯಗಳು ನಾವು ವಿಂಗಡಣೆ ಹಾಕೋತ ಬಂದಾವ.
ಹೌದು. ಹೌದು.
ಯಾಕಂದ್ರೆ ಇವ ನಾವು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ತೆಲಸಂಗ್ ಕಾರ್ಯಕ್ರಮಕ್ಕೆ ಸದ್ದು ಹೋಗ್ಬೇಕಾಗ್ಯದ. ಎಡಬಿಡದೆ ಕಾರ್ಯಕ್ರಮ ಮೊನ್ನೆ ಏನು ಹದಿನೆಂಟನೇ ತಾರೀಕು ಒಳಗೆ ಕಟ್ಟಿವಿ, ನಾ ಇಪ್ಪತ್ತೇಳನೇ ತಾರೀಕು ತನ ನಮಗೂ ಮನೆ ಕಡೆ ಜೀವ ನೆನೆಸ್ತೈತಿ ಕರೆ, ಏನು ಮಾಡೋದು, ಇದೊಂದು ಹೊಟ್ಟಿ ಕಾಡ್ತೈತಿ, ಅದ್ರ ಸಲುವಾಗಿ ಈ ಕಾರ್ಯಕ್ರಮ ಮಾಡೋದೈತಿ.
ಹೌದು.
ಇನ್ನೇನು ಅದಕ್ಕೆ ಇರಲಿ, ಇಟ್ಟೋತನ ಭಾಳಷ್ಟು ಅದರ ಅಭಿದ್ರ ಎಲ್ಲ ದೇವ್ರ ಬಗ್ಗೆ ಹಾಡಿವು. ಇನ್ನು ತಾಯಿ ಅಂದರೆ ಯಾವ ರೀತಿ ಇರಬೇಕು, ಆ ತಾಯಿ ಬಳಕ ಕೂತೈತಿ. ಓ ನನ್ನ ತಾಯವ್ವ, ಆ ಒಂದು ನಾಲ್ಕು ನುಡಿ ಚಾಲ ಹಾಡಿ ತಾಯಿ ಮನ ಎಲ್ಲ ತಣ್ಣಗೆ ಮಾಡ್ತಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಒಂದು ಚಾಲ ಹಾಡಿ ಮಂಗಲ ಮಾಡಿ.
ಹೌದು. ಹೌದು.